ಏನದು ಸಣ್ಣಪ್ಪಣಯ್ಯ, ಹೋಗಿದ್ದೆ ಕಂಪ್ಲೇಂಟ್ ಕೊಡೋಕ್ಕೆ?
ಹ್ಞೂ, ಹೋಗಿದ್ನಮ್ಮ, ಹೋಗಿ ಕೊಟ್ಟು ಬಂದಿದ್ದೀನಿ. ನಾನು ನಮ್ಮ ಹುಡುಗ ಹೋಗಿದ್ವಿ. ಎಲ್ಲ ಹಿಂಗೆ ಮೋಸ ಮಾಡ್ಯವ್ರೆ, ಹಿಂಗೆಲ್ಲ ಹೇಳ್ಕೊಟ್ಟವ್ರಿ, ಹೇಳ್ಕೆ ಮತ್ತೆ ಕೇಳಿ ಹಿಂಗೆ ಮಾಡಿದಾರೆ ಅಂತ ಹೇಳಿದ್ದೀನಿ. ಐದು ಭಾಗ ತೆಗಿಸ್ತೀನಿ ಅಂತ ಹೇಳಿ, ತೆಗಿಸ್ತೀವಿ ಇಲ್ಲಿ ನೋಡು. ಹ್ಞೂ, ಏನು ಮಾಡೋಕ್ಕಾಗಕ್ಕ, ಏನು ಮಾಡೋಕ್ಕೆ ಆಗಲ್ಲ ಅಂತ ಬಿಟ್ಟವ್ರಿ ನಮ್ಮ ಕೈಲಿ. ಓ, ನಾವೇನೇ, ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ. ಹ್ಞೂ, ಈಗ ನೋಡಿ ಏಳ್ದಲ್ಲೇ ದುಡ್ಡ ಎದ್ರಿಕೊಂಡು ಏಳ್ದಲ್ಲೇ ಕೊಡ್ಬೇಕು, ಬಿಚ್ಬೇಕು, ಅವು ಎಲ್ಲಿದೆ ತಾಮನ್ ಅಂತ ಕೊಡ್ಬೇಕು. ಹಂಗೆ ಮಾಡಿ ಹಂಗೆ ಮಾಡಿ ಬಂದಿದ್ದೀನಿ. ಓ, ನಾನು ಕೈತೆ ರೀತಮ್ಮ, ಬೋಲ್ಕೈತಿ. ನಾನು ಸುಮ್ಮನಿದ್ರು ಸುಮ್ಮನೆ ಇರ್ತೀನಿ. ಓ, ನಾನು ನಾನು ಇಲ್ಲೋಡು ಒಂದು ಈಟ್ ಮನ್ಸು ಕಾಯ್ಕೊಂಡಿದ್ನಂದ್ರೆ ಅದ್ರ ಕತೆನೇ ಬೇರೆ.
ಕೊಡ್ಬೇಕಾಯ್ತು ಅದು ಲಕ್ಷ್ಮಿದೆ ಎಲ್ಲ ಪಾತ್ರ ಅಂತ ಲಕ್ಷ್ಮಿನೊಬ್ಳು ಸಿಕ್ಕಾಕಿಸ್ಬೇಕಾಯ್ತು ಅದ್ರಕ್ಕೆ ಗೊತ್ತಾಗೋದು. ಹ್ಞೂ, ಅವಳೆಲ್ಲ ದುಡ್ಡಿಕ್ಕೊಂಡು ಓಡಾಡ್ತಾಳಲ್ಲ ನೆಟ್ಟಗೆ ನೇರಕ್ಕೆ, ಅದಕ್ಕೆ ಹ್ಞೂ ಹಂಗೆ ಮಾಡ್ತಾಳೆ ಅವಳು. ಫಸ್ಟ್ ಆಗ ಲಕ್ಷ್ಮಿಗೆ ಸರಿಯಾಗಿ ಇದು ಮಾಡ್ಬೇಕಾಯ್ತು, ಜಾಡಿಸ್ಬೇಕಾಗಿತ್ತು, ಗೊತ್ತಾಗೋದು.
ಎಲ್ಲಾರ್ಗೂ ಇದಾವೆ ತಾಡಿ ಇವಾಗ. ಓ, ಕೊಟ್ಟು ಬಂದಿದ್ದೀನಿ ನಾನು ನಮ್ಮ ಹುಡ್ಗ. ಅದಕ್ಕೆ ಇವನು ಏನೋ ಕೊಟ್ಟು ಬಂದಿದ್ದಂತೆ, ಇವನು ಸಂತಪ್ಪನೂ ಇವಳು ದೀಪಿ ಕೊಟ್ಟು ಬಂದಿದ್ರಂತೆ, ಅದು ಇತ್ತು. ಹ್ಞೂ, ಶಾಂತಮ್ಮನ ಮಗಳು ಅದು. ನಾವೇನು ಅದಕ್ಕೇನು ಹೆದರಿಕೆ ಅಂಬಲಿಲ್ಲ, ಅದು ಮಾತಾಡಿಸ್ಲಿಲ್ಲ. ನಮ್ಮ ನಮ್ಮನ್ನ ಮಾತಾಡಿಸ್ಬೇಕು, ನಾನು ಪೊಲೀಸು ಅಮ್ಮಂಗೆ ಅದಕ್ಕೆ. ಹ್ಞೂ, ಶಾಂತಮ್ಮನ ಮಗಳಿಗೆ ನಾನು ಅದಕ್ಕೆ ಅದಕ್ಕೆ ಮಾತಾಡ್ಸೋ. ನಮ್ಮ ಹುಡ್ಗನೇ ಮಾತಾಡಿಸ್ಲಿಲ್ಲ. ಸಾಹೇಬ್ರಿದ್ರು, ಸಾಹೇಬ್ರ ತ ಮಾತಾಡ್ಕೊಂಡ್ವಿ ಬಂದ್ವಿ ನಾವು. ಹ್ಞೂ, ಸಬ್ ಇನ್ಸ್ಪೆಕ್ಟ್ರ್ ಇದ್ದರು, ಸಬ್ ಇನ್ಸ್ಪೆಕ್ಟ್ರ್ ತ ಮಾತಾಡಿವಿ ನಾವು. ಹ್ಞೂ, ನೀವು ಯಮ್ಮನ್ ಯಾಕೆ ಮಾತಾಡ್ಸಕ್ಕೆ ಹೋಗೋಣ ನಾವು? ನಾವು ಮಾತಾಡ್ಸೋಕ್ಕೆ ಹೋಗ್ಲಿಲ್ಲ. ಹ್ಞೂ, ಏನೋ ತಿಳ್ಕೊಬಿಟ್ಟವ್ರು ನಮ್ಮ ತಕ್ಕ ಬತ್ತಾರೆ ಹೊಸ್. ನಾವಿಲ್ಲೋಡು ನಾವಿವು ನನ್ನ ನನ್ನ ಜೀವಮಾನದಾಗೂ ನಾನು ಯಾರ ತಕ್ಕ ಹಂಗೆ ಹೊಸ್ಕೊಂಡು ಹೋದಾನಲ್ಲ, ಯಾವ ತಕ್ಕ ನಾನು ಸುತ್ತಾರ್ಕೊಂಡು ಹೋದಾನಲ್ಲ. ನನ್ನ ಸ್ವಂತ ಬುದ್ಧಿ, ನನ್ನ ಸ್ವಂತ ನನ್ನ ಸ್ವಂತ ಸ್ವಂತವಾಗಿರೋದು ನಾನು ಯಾವತ್ತೂ ಅಷ್ಟೇ.
ಬರ್ತಾರಂತೇನಪ್ಪ ಇವಾಗ ಪೊಲೀಸ್ನವರು?
ಹ್ಞೂ, ಓದ್ತಾರಂತ ಇವಾಗ ಓದ್ತಾರೆ ನೋಡು. ಹ್ಞೂ, ಏನು ಮಾಡ್ತೀವಿ ಅಂತ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ ಅಂದ್ರೆ ಬಿಡ್ತಾರೆ ಮತ್ತೆ. ಮತ್ತೆ ಹೇಳ್ಕೊಂಡು ಹೋಗ್ತಾರೆ, ಯಾರ್ದ ನಡೆಯಲ್ಲ ನ್ಯಾಯ ನ್ಯಾಯ ನೀನು. ಹ್ಞೂ, ಜೊತೆಗಿದ್ದಾಗ ಮಾಡ್ಕೊಂಡಿರೋಂಥ ಎಮ್ಗಳು ನಾವು, ನಾನು ಕೊಡ್ಸಿರೋಂಥ ಎಮ್ಗಳು ಅವೆಲ್ಲನ ನಾನು ಮೊನ್ನೆ ಎರಡು ತಂದುಬಿಟ್ಟೈನಿ. ಹನ್ನೆರಡು ಎಮ್ಮೆ ಇವತ್ತು ಕೂರ ಎಲ್ಲ ಹತ್ತು ಲಕ್ಷ ರೂಪಾಯಿ ದುಡ್ಡಾಗೈತೆ. ಹತ್ತು ಲಕ್ಷ ರೂಪಾಯಿ ಮಾರಿದ್ರೆ ಎರಡು ಎರಡು ಲಕ್ಷ ಎರಡು ಎರಡು ಲಕ್ಷ ಆಗಬೇಕು. ಇವಾಗ ಅದರ ಭಾಗ ಐದು ಭಾಗ ಆಗ್ಬೇಕು. ನಮ್ಮ ಹೆಣ್ಣು ಹುಡುಗರಿಗೆ ನಾವು ಹೊಲ ಕೊಡೋಣ ಅಂತಿದ್ವಿ. ಇವಾಗ ಅದಕ್ಕೆ ದುಡ್ಡಾದ್ರೂ ಕೊಡಬೇಕು, ಹೊಲ ಕೊಟ್ಟಿಲ್ಲ. ಇಬ್ಬರು ಬಿಡು, ನನ್ನ ತಮ್ಮಗಳು ಸೇನಕ್ಕಿರ್ಲಿ ಅಂತ ನಮ್ಮ ಅಮ್ಮನಿಗೆ ಸುಮ್ಮನೆ ಆಗ್ಯವ್ರೆ. ಇಬ್ರು ಕೇಳಲಿಲ್ಲ ಅಂತ ನಾನು ಹೇಳಿದ್ದೀನಿ. ನೋಡಿ ಬಸ್ ಸರಿಯಾಗಿ ಒದ್ದಾಡ್ಕೊಂಡು ಹೋಗ್ತಾರೆ. ಹ್ಞೂ, ನಮ್ಮ ಮೇಲೆಲ್ಲ ಬುದಿದ್ ಮಾಡ್ತಾರೆ ಅಂತ ಇವ್ರು ಕಂಪ್ಲೇಂಟ್ ಕೊಟ್ಟಿದ್ರಂತೆ. ಅದಕ್ಕೆಲ್ಲ ವಿಚಾರಣೆ ಮಾಡ್ತೀವಿ ಅಂದ್ರೆ ಮಾಡ್ಲಿ ಬಿಡು. ಇವಳು ಎಂತಳಂತ, ಇವಳು ದೀಪಿ ಅಂತಳಂಬೋದು ಗೊತ್ತೇ ಐತಿ. ಹ್ಞೂ, ಎಲ್ಲರೂ ಹೇಳ್ತಾರೆ, ಹ್ಞೂ, ಕಿತ್ಕೊಂಡು ಹೋಗ್ತಾಳೆ ಮೂರು ತಿಂಗ್ಳಿಗೆ ತಾಳಿ ಕಟ್ಟಿಸ್ಕೊಂಬಂದು ಬಾಗಕ್ಕಾಗಿ ಬಂದಿರೋದವಳು ಅಂತ ಹೇಳ್ತಾರೆ. ನಾನು ಬರ್ಲಿ ನಮ್ಮ ತಗ ಇವಾಗ ಬಾಲಿಗೂ ರತ್ನಿಗೆ ಐದೋ ತಡಿ, ಯಾಕನ ಹಿಂಗೆ ನಡ್ದು ನೀರಾಗ್ಬೇಕು ಪೊಲೀಸ್ನ ನೋಡ್ತಿದ್ದಂಗೆ ನಗ.
ಏ, ಅವ್ರು ಪೊಲೀಸ್ನವ್ರು ನೋಡ್ತಿದ್ದಂಗೆ ಗಡಗಡ ನಡುಕ್ತಾರೆ ಸುಮ್ಕೀರ್. ಎಲ್ಗೋದೇನು ಪಾಪ ಮುದ್ದು?
ಒಳಗೆ ಬಂದ್ನಲ್ಲ ಅಲ್ಲೇನೆ. ಹ್ಞೂ, ಪದ್ಮಂತ ಮಾತಾಡ್ತಾ ಇದ್ದಾನೇನ ಪದ್ಮಮ್ಮ?
ಏನು ಮಾಮ?
ಏನು ಮಾಡ್ತಿದ್ದಮ್ಮ?
ಏನಿಲ್ಲ, ಇವ್ರು ಹೇಳ್ತಿದ್ರು ಕಂಪ್ಲೇಂಟ್ ಕೊಟ್ಟು ಬಂದ್ವಿ ಅಂತ. ಅವ್ರೇನೋ ಕೊಟ್ಟವ್ರಂತೆ ಮುಂಚೆಗೇನೆ. ಹ್ಞೂ, ಆಸ್ತಿ ಭಾಗ ಮಾಡ್ಕೊಡ್ಬೇಕು ಅಂತ.
ಕೊಟ್ಟವ್ರೆ, ಆದ್ರೆ ಏನು ನಡೆಯಲ್ಲ ಅವ್ರದ್ದೆಲ್ಲ. ಹ್ಞೂ, ನಾನು ನಾವಿವಾಗ ಬಂದಾಗ ನಾವಿವಾಗ ಒಂದು ಐನೂರು ಸಾವಿರ ಕೊಟ್ಟರೆ ದೊಡ್ಡ ಕೈಯಾಗ ಇಕ್ಕಿರೆ ಹಾಂ ಸುಮ್ಮನೆ ಆಗ್ತಾರೆ. ಒಂದು ಐನೂರು ಸಾವಿರ ಕೈಯಾಗ ಇಕ್ತೀನಿ. ಹ್ಞೂ, ಇಲ್ಲಿ ಬರಲಿ, ಹ್ಞೂ ಬರ್ತಾರೆ ಅಂತೆ. ಅಲ್ಲಿಗೆ ಹೋಗಿರ್ಬೇಕೇನೋ ಅವ್ರ ತಕೇನೋ. ಅದು ಶಾಂತಮ್ಮನ ಮಗಳು ಐತಲ್ಲ ನೋಡೈತೆ, ಕರ್ಕೊಂಡು ಹೋಗಿರುತ್ತೆ.
ಅವಳು ನಮ್ಮನ್ನೆಲ್ಲ ಎದುರಿಸಿಲ್ಲಲ್ಲ, ಹಂಗೆ ಎದುರ್ಸೋಣಂತ ಸಣ್ಣಪ್ಪಣಯ್ಯ ನಿಮ್ಮನ್ನ. ಹ್ಞೂ, ನಮ್ಮನ್ನ ಎದುರಿಸಿದ್ಲು ನೋಡು, ಹಂಗೆ ಹಿಂಗೆ ಅಂತ ಹೆದ್ರಿಕೆ ಅಂತಾರೆ ಅಂತ ತಿಳ್ಕೊಬಿಟ್ಟವಳಿ. ಹಾಂ, ನಾವೆತಕ್ಕೆ ಹೆದ್ರಿಕೆ, ನೀವು ಹೆದ್ರಿಕೆಬಾರ್ದು. ಹ್ಞೂ, ನಾವಂತ ಹೆದ್ರಿಕೊಂಡು ಅವಾಗ ಅವಳು ವರ್ಸಿತ ಬೋಲಿದ್ರು ಅಂತಾಳವಳು. ಹ್ಞೂ, ನೀವೇನು ನೋಡವಳು ಕೇಳಿಲ್ಲ ಅಲ್ಗೋದ್ರು. ಏ, ಇವ್ರ ಪೊಲೀಸ್ನಾದಡ್ಕೇನು ಕಾನೂನು ಬದಲಾಗಲ್ಲ ಅಕ್ಕ. ಹಾಂ, ಯಾವತ್ತಿದ್ರು ಕಾನೂನು ಎಲ್ಲರಿಗೂ ಒಂದೇನೆ. ಹಾಂ, ನ್ಯಾಯ ಯಾಕೆ ಕೆಡಕ್ಕಿರುತ್ತಾ ನ್ಯಾಯ ಸಿಗುತ್ತೆ. ಹಾಂ, ಅನ್ಯಾಯ ಇದ್ದು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ಅದು ಯಾವತ್ತಿದ್ರು ನ್ಯಾಯ ನ್ಯಾಯನೇನೆ. ಯಾವತ್ತಾಗಲಿ ಅನ್ಯಾಯದ ನೋಡ್ದಾರಾಗಲಿ ಸುಳ್ಳು ಹೇಳ್ದಾರಾಗಲಿ ಯಾರೂ ಉದ್ಧಾರ ಆಗಲ್ಲ. ಹಾಂ, ಇವತ್ತು ನೋಡು ಮಾರ್ಕೊಂಡವ್ರಲ್ಲ, ನಮ್ಮ ಮಾಮ ಕಣ್ಣಂಗೆ ಮೋಸ ಮಾಡ್ಯವ್ರಲ್ಲ, ಅದು ಅನ್ಯಾಯನ ಮತ್ತೆ. ಹಾಂ, ಜೊತೆಗಿದ್ದಾಗ ತಗೊಂಡಿರಂಥ ಎಮ್ಗಳನ್ನೆಲ್ಲ ನೀವು ಜೊತೆಗೆ ಮಾರಬೇಕಾಗಿತ್ತು. ನಮ್ಮ ಮಾಮ ಮಾರದೇ ನಿನ್ನೆ ವಾಲೆ ಬೇರೆ ಕೊಟ್ಟೈತಾ? ಅವ್ರು ಅದು ಹೆಂಗೆ ಮಾರ್ಕೊಂಡ್ರು? ಹಾಂ, ಹೆಂಗೆ ಮಾಡ್ಕೊಂಡ್ರು ಅವರು? ಎಮ್ಮೆ ಮಾರ್ಕೊಂಡವ್ರೆ ಅಂತಂದ್ರೆ ನಾವು ಬಿಡೋದಿಲ್ಲ. ಅದ್ಯಾಕೆ ಬಿಡಬೇಕು? ದುಡ್ಡು ಅವ್ರೊಬ್ಬರೇ ಇಕ್ಕೆ ಬಿಟ್ರೆ ನಾವೇನು ಮಾಡಲಿ ಹೇಳು? ನನ್ನ ಮಗ ಏನು ಗಂಡು ಮಗ ಅಲ್ವಾ? ನನ್ನ ಗಂಡೇನು? ಹಾಂ, ಅಲ್ಲ, ಈ ಮ ಒಬ್ರು ಮಗ ಇದ್ದಾರೆ ಅಂತ ತಿಳ್ಕೊಂಡು ನೋಡಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಲ್ಲ ರೀತಾಕ ಅವರು. ತಡಿ, ನಮ್ಮ ಮಾಮ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟು ಬಂದೈತೆ.
ಕಂಪ್ಲೇಂಟ್ ಕೊಟ್ಟು ಬಂದೆ ಹಿಂಗೆ ಬಿಡಮ್ಮ ನೋಡಿನ್ನ. ಹಾಂ, ಆಮೇಲೆ ಇರೋದು ಇನ್ನು ನೋಡು ಹೆಂಗೆ ಮುಂದೆ ಹೆಂಗೈತೆ ಅಂತೇಳಿ ಅವ್ರಿಗೆ ಏನೋ ಗ್ರಾಚಾರ ಮುಂದೆ ಅವ್ರಿಗೆ ಸರಿಯಾಗಿ ಏನೋ ತಿಳ್ಕೊಬಿಟ್ಟವ್ರು ಅವರು. ಹ್ಞೂ, ಈ ಸಣ್ಣಪ್ಪನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ಹ್ಞೂ, ಅದ್ರ ಕತೆನೇ ಬೇರೆ. ನಾನು ಇಲ್ಲೋಳು ನಾನು ತಲ್ಗಾಕ್ಯಣ ಅಂದರೆ ಅದ್ರ ಕತೆನೇ ಬೇರೆ. ಹಾಂ, ಏನು ಗೊತ್ತಾಗಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಬಿಟ್ಟವ್ರು ಅವ್ರು. ಹ್ಞೂ ಹ್ಞೂ ಏನು ಬೇಕಾದ್ರೂ ನಾನು ಮಾಡ್ಬೋದು ಅಂತ ತಿಳ್ಕೊಂಡು ಹಿಂಗೆ ಮಾಡ್ತಾಯಿದ್ದಾರೆ. ಅಯ್ಯೋ ದೇವ್ರೇ. ಹಾಂ, ಅಲ್ಲ ಅದು ಗೊತ್ತಾಗಲ್ಲ ಜನಗಳಿಗೆ. ಏ ಹೋಗು. ಹ್ಞೂ, ಮಾಡ್ತೀನಿ ತಡಿ ಅವ್ರಿಗೆ ಈಗಲಾಗ್ಲ ಕಾಯ್ದೀವಿ ಸರಿಯಾಗಿ. ಹ್ಞೂ, ಸರಿಯಾಗಿ ಎಲ್ಲ ದುಡ್ಡು ಬರುತ್ತೆ, ಸುಮ್ಮನೆ ನೀನೇನು ಯೋಚನೆ ಮಾಡಬೇಡ.
ಹ್ಞೂ ಮತ್ತೆ ಹಾಂ ಸ ಅಲ್ಲ, ನಾನು ಕೇಳಕ್ಕೆ ಹೋಗಿದ್ಕೆ ದುಡ್ಡು ಕೊಡು ಅಂತ ನನ್ನ ಹಿಡ್ಕೊಂಡು ಹೋಯ್ತಾಳೆ ನೋಡಪ್ಪ. ಅವಳಿಗೆ ಎಲ್ಲಿಂದ ಬಂದಿದ್ದ ತಾಟನ್ ಧೈರ್ಯ ಎಲ್ಲ ಹೇಳ್ಕೊಟ್ಟೆ ಅಂತ ಅದು ಮಾಡ್ಯಾವ್ರಿ. ಹಾಂ, ಎಲ್ಲಿಂದ ಬಂದಿರ್ಬೇಕು ಆಟನ್ ಧೈರ್ಯ ಅವಳಿಗೆ? ಹ್ಞೂ, ಹಂಗೆ ಹೇಳಕ್ಕೆ ನೋಡವಳೆ ಎಂತಳೆ ಇರ್ಬೋದು.
ಇಲ್ಲಿ ಅದು ಏನು ಮಾತು ಮಾಡ್ತಾಳೆ ಮಾಡಲಿ. ಹ್ಞೂ, ಇನ್ನೊಂದು ಎರಡು ದಿನ ಸುಧಾರಿಸು ಇವಳೆ. ನೀನು ಯಾಕೆ ಮಾತಾಡೋಕೋಬೇಡಿ, ಯಾರ ತಗ ಏನು ಮಾತಾಡೋಕೋಬೇಡಿ, ಇನ್ನೊಂದು ಎರಡು ದಿನ ಸುಧಾರಿಸು. ಹ್ಞೂ, ನಾನು ಏನು ಮಾಡ್ಬೇಕಂದ್ ಮಾಡ್ತೀನಿ. ಹ್ಞೂ, ಇವತ್ತೇ ತಡಿ, ಇವಾಗ ಇದ್ದಾವೆ. ಹ್ಞೂ, ಅಷ್ಟೊತ್ತಿನಾಗ ಯಾಕನ ಹಿಂಗೆ ಮಾಡಿದ್ನಪ್ಪ ಅಂತೇಳಿ ಬಾಯಿ ಬಿಡ್ಕೋಬೇಕು. ಹ್ಞೂ,
ಎಷ್ಟು ಧೈರ್ಯ ಬಂದಿದ್ದತ್ತ ಅವ್ರಿಗೆ. ಅವ್ರು ಹಂಗಿದ್ದಾರೆಲ್ಲ, ನನಗಂತೂ ಹಿಂಗೆ ಮಾಡಿದ್ದಾರೆ ಅವರು. ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಅಂದರೆ ನನಗಂತೂ ನಂಬೋಕ್ಕೆ ಆಗಲ್ಲ. ಹಿಂಗೆ ಮಾಡ್ಯವ್ರು ಅವರು ಅನಿಸುತ್ತೆ. ಅಯ್ಯೋ ದೇವ್ರೆ, ಹ್ಞೂ ಹಿಂಗೆ ಮಾಡ್ಯವ್ರೇನಪ್ಪ, ಯಾಕಪ್ಪ ಹಿಂಗೆ ಮಾಡಿದ್ರು ಅವರು ಅಂತ ಅಂಬಂಗಾಗುತ್ತೆ ನನಗೆ. ಅಯ್ಯೋ ಯಾಕೆ ಹಿಂಗೆ ಮಾಡಿದರು, ಯಾಕೆ ಹಿಂಗಾಯಿತು ಅಂತ ನನಗೆ ಬೇಜಾರಾದಂಗೆ ಆಗ್ಬಿಡುತ್ತೆ. ಹ್ಞೂ.
ಬಂದೈತೆ ಆ ಲಕ್ಷ್ಮಿ ಕಡೆಯಿಂದ ಧೈರ್ಯ.
ಹ್ಞೂ ಸಣ್ಣಪಣಯ್ಯ, ನಾಳೆಗೆ ಅಂಗಡಿ ಓಪನಿಂಗ್ ಮಾಡ್ತೀನಿ. ಹಾಂ, ಎಲ್ಲೋ ಹೋಗಬೇಡ. ಹ್ಞೂ, ನಾಳೆ ಇರು ಹಂಗ.
ಹ್ಞೂ ಸರಿ ಅಮ್ಮ, ನಾನಿನ್ನ ಎಲ್ಗೂ ಹೋಗ್ತೀನಿ ಹೇಳು, ನಾನಿನ್ನೇನು ಇರ್ತೀನಿ.
ಇವಾಗ ಪೊಲೀಸ್ನವ್ರು ಎಳ್ಕೊಂಡು ಹೋಗ್ತಾರೆ, ಈಗಲಾಗ್ಲೂ ಬರ್ತಾರೆ. ಹ್ಞೂ, ಬಂದು ಎಳ್ಕೊಂಡು ಹೋಗ್ತಾರೆ ತಡಿ. ಏನು ಬಂದವ್ರ ಏನೋ ಅಲ್ಲೇನೆ, ನಾವು ಹೋಗಲ್ಲ ಅಲ್ಲಿ. ಹ್ಞೂ ಸಾ ನಾವೇನು ಅಲ್ಲಿ ಬರೋಲ್ಲ, ನೀವೇ ಹೋಗೋರಿ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಾವು ಮಾತಾಡಿದ್ವಿ ಪೊಲೀಸ್ನವ್ರ ತಗೇನೆ. ಹ್ಞೂ, ಅದಕ್ಕೆ ಅವ್ರು ಹೇಳವ್ರಿ, ಇನ್ನೇನು ನಾವು ಇನ್ಯಾತಕ್ಕೆ ಬರೋಣ, ನೀವೇ ಬಗೆಹರಿಸ್ಕೇಳ್ರಿ, ಅದೇನು ನಮಗೆ ಭಾಗ ಕೊಡಿಸ್ರಿ ಅಂತ ಹೇಳಿದ್ದೀನಿ. ಅದೇ ಎರಡು ಲಕ್ಷ ಕೊಡೋಕೆ ಕರೀತಾರೆ. ಹ್ಞೂ, ದುಡ್ಡು ಇಸ್ಕೊಂತಾರೆ, ಇಸ್ಕೊಂಡು ಕೊಟ್ಟು ಹೋಗ್ತಾರೆ. ಇಲ್ಲಿಗೆ ಬರ್ತಾರೆ ತಡಿ, ಇಸ್ಕೊಂಡು ಕೊಟ್ಟು ಹೋಗಕ್ಕೆ. ಹ್ಞೂ, ಬಂದು ಕೊಟ್ಟು ಹೋಗ್ತಾರೆ, ಎರಡು ಲಕ್ಷ ದುಡ್ಡು ಕೊಡಿಸ್ತಾರೆ. ಹ್ಞೂ, ಯಾಕೆ ಬಿಡಬೇಕು? ಎರಡು ಲಕ್ಷನಲ್ಲ ಒಂದು ಲಕ್ಷನೂ ಕೊಡಬಾರ್ದು ಅವ್ರಿಗೆ. ಹ್ಞೂ, ಅದನ್ನು ಕೊಡೋಕ್ಕೂ ನನಗೆ ಹೊಟ್ಟುರ್ದೋಗುತ್ತೆ. ಇನ್ನೇನು ಮಾಡೋಣ, ಹತ್ತು ಲಕ್ಷದಾಗ ಎಂಟು ಲಕ್ಷ ನನಗೆ ಬಂದ್ರತ್ತ ಏಟೋ ಒಂದಿಷ್ಟು ಸಮಾಧಾನ ಆಗುತ್ತೆ ಎಂಬತ್ತಕ್ಕೋಸ್ಕರನ ನಾನು ಸುಮ್ಮನೆ ಇದ್ದೀನಿ. ಹ್ಞೂ, ಎರಡು ಲಕ್ಷ ತೀರ ಹೋದ್ರು ಹೋಗ್ಲಿ ಅಂತ.
ನನಗೇನ ಎರಡು ಲಕ್ಷ ರೂಪಾಯಿ ಅಲ್ಲ, ಎರಡು ರೂಪಾಯಿ ಇನ್ನೂರು ರೂಪಾಯಿ ಬಿಡೋಕ್ಕೂ ಆಗಲ್ಲ. ಹ್ಞೂ, ಎರಡು ರೂಪಾಯಿ ಇಪ್ಪತ್ತು ರೂಪಾಯಿ ಬಿಡೋಕ್ಕೂ ಆಗಲ್ಲ ನನಗೆ. ಅಷ್ಟು ಹೊಟ್ಟುರಿಗೆ ಥರ ಮಾಡಿರೋ ಇದಕ್ಕೆ. ಏನೋ ಒಳ್ಳೆ ತಂದಿಂದಾನ ಇಲ್ಲ ಹಿಂಗೆ ಹಂಗಲ್ಲ ಅಂದ್ರೆ ಹಿಂಗೆ ಅಂತೇಳಿ ಏನೋ ಒಳ್ಳೆ ತಂದಿಂದ ಮಾತಾಡ್ಕೊಂಡು ಮಾಡೋಗಿದ್ರೆ ಒಂದಿಟ್ಟು ಪರವಾಗಿಲ್ಲ. ಹ್ಞೂ, ಆದರೆ ಹಿಂಗೆ ಮೋಸ ಮಾಡಿದ್ಕೆ ಎರಡು ರೂಪಾಯಿ ಅಲ್ಲ ಒಂದು ರೂಪಾಯಿನೂ ಬಿಡಬಾರ್ದು ಅನ್ನಂಗಾಗುತ್ತೆ. ಹ್ಞೂ, ಅಷ್ಟು ಸಿಟ್ಟು ಬರುತ್ತೆ ನನಗೆ ನಾನು. ಹ್ಞೂ, ಎರಡು ಲಕ್ಷ ಕೊಟ್ಟಂಗೆ ಆಗುತ್ತಲ್ಲಪ್ಪ, ಅವ್ಕೆ ತಿಳಿಯಲ್ಲ ಬಡ್ಕಮಲ್ಲ ಅಂತವಕ್ಕೆ ಆ ರತ್ನಿಗೆ ಅಮ್ಮಂಗಾಗುತ್ತೆ ನನಗೆ. ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ? ಉಳ್ಳ ಕಾದಿದ್ಲು ಎಮ್ಮೆನ ಯಾಕೆ? ಹ್ಞೂ, ಆಮೇಲೆ ಯಾಕೆ ಬೇಕೋ ಅಯ್ಯೋ ಈಗಳಪ್ಪೋ ಹಿಂಗಂದ್ರು ಹಿಂಗೆ ಮಾ ಓಟು ಯಾಕತ್. ಹ್ಞೂ, ಈಗ ಉಳ್ಳ ಎಮ್ಮೆ ಕಾದಿದ್ಲು, ಎರಡು ಲಕ್ಷ ರೂಪಾಯಿ ಕೊಟ್ಟರು ಕೊಡ್ತಾರೆ, ಐದು ಭಾಗ ಮಾಡ್ತಾರಲ್ಲ ಎರಡು ಲಕ್ಷದಾಗೆ ನಿಮಗೆ ಎಂಟು ಲಕ್ಷ ಬಂದಂಗೆ ಅವ್ರು ಸುಮ್ಕಿ. ಹ್ಞೂ, ಹೆಣ್ಮಕ್ಳಿಗೆ ದಮ್ತೆ ಇಸ್ಕೊಂಡು ಇಕ್ಕೇಳ್ರಿ, ನೀವೇ ಇಕ್ಕೇಳ್ರಿ ಅಷ್ಟೇನು. ಹ್ಞೂ, ಹೆಣ್ಮಕ್ಳು ಹಂಗೆ ಕೇಳಲ್ಲ ಅಂತೀರಲ್ಲ.
ಏ ಇಲ್ಲಮ್ಮ, ಹ್ಞೂ, ನಮ್ಮ ಮನೆಯವ್ರೇನು ಕೇಳಲ್ಲ. ನಮ್ಮ ದುಡ್ಡು ತಗೊಂಡು ಏನು ಮಾಡ್ತಾರೆ ಅವ್ರು? ಅವರೆಲ್ಲ ಮನೆ ಕಡೆಗೆ ತೋಟ ತುಡ್ಕೆ ಎಲ್ಲ ಇಕ್ಕೊಂಡು ಎಲ್ಲ ಸಖತ್ತಾಗಿದ್ದಾರೆ ನಮ್ಮ ಅಮ್ಮಣ್ಣೀರು. ಯಾರೇನೇ ಆತ ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಇದಾವೆ ನೋಡ್ರಿ, ಕಂಪ್ಲೇಂಟ್ ಕೊಟ್ಟಿದ್ದೆ, ಈಗ ಬರ್ತಾರೆ ಪೊಲೀಸ್ನವ್ರು. ಹ್ಞೂ, ಸರ್ಯಾಗಿ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದಿಲ್ಲ ಈ ಸಣ್ಣಪ್ಪ ಅಂತ ತಿಳ್ಕೊಬಿಟ್ಟವನೇ ಅವನು. ಹ್ಞೂ, ಬಾಲ. ಏ ನಾನು ಅದ್ರ ಕತೆನೇ ಬೇರೆ. ರತ್ನಿ ಆ ಲಕ್ಷ್ಮಿ ಮಾತು ಕೇಳ್ಬಿಟ್ಟವಳೆ. ಹ್ಞೂ, ಆ ಲಕ್ಷ್ಮಿಗೂ ಇದಾವೆ, ಲಕ್ಷ್ಮಿ ಮೇಲೂ ಕೊಟ್ಟು ಬಂದಿದ್ದೀನಿ, ಆ ಲಕ್ಷ್ಮಿ ಮೇಲೂ ಇದ್ದಾವೆ. ಹ್ಞೂ, ಏನೋ ತಿಳ್ಕೊಬಿಟ್ಟವಳು ಅವಳು ಲಕ್ಷ್ಮಿ. ಹ್ಞೂ, ಏನು ಇವ್ರ ಕೈಲಿ ಏನೂ ಆಗಲ್ಲ, ಏನೋ ಕಂಡಿಲ್ಲ ಅಂತ. ಅವಳು ಶಾಂತಮ್ಮನ ಮಗಳು ನನ್ನ ಕೇಳ್ತಾಳೆ, ನನ್ನ ಕೇಳ್ತಾರೆ, ನಾನು ಊರರಳಲ್ಲ ಅದಕ್ಕೆ ಅಂತ ನಾ ಮಾತಾಡಿಸ್ಲಿಲ್ಲ. ಅವಳನ್ನ ಯಾಕೆ ಮಾತಾಡ್ಸಕ್ಕೆ? ಅವ್ನು ಮುಂದಿದ್ರೆ ಮಾತಾಡ್ಸಲ್ಲ, ಏನು ಅವಳಿಂದ ನಮಗೇನು ಏನು ಆಗಬೇಕಾಗಿಲ್ಲ. ಪೊಲೀಸ್ ಆಗಿದ್ರೆ ಅವಳು ಅಲ್ಲಿ, ಹ್ಞೂ, ನಮಗೇನಲ್ಲ ಅವಳೇನು. ಹ್ಞೂ, ನಾವು ಸಾಹೇಬ್ರು ಇರ್ತಾರೆ ಕೇಳ್ತೀವಿ, ಸಾಹೇಬ್ರ ತ ಮಾತಾಡ್ತೀವಿ, ಬರ್ತೀವಿ. ಹ್ಞೂ, ಅವಳ ತ ಏನು ಕೇಳಬೇಕು ಅಂಬೋದೇನಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.